Envato. Envato.
ನಮಸ್ಕಾರ, FM ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಮೋದಿಗಾಗಿ ಬೈಕ್ ರ್ಯಾಲಿ, ದೇಶಕ್ಕಾಗಿ ಮೋದಿಗೆ ಮತ ನೀಡಲು ಮನವಿ, ನೂರಾರು ಕಾರ್ಯಕರ್ತರು ಭಾಗಿ. ಪಾಕಿಸ್ತಾನದ ಪ್ರಧಾನಿಯನ್ನು ಬೆಂಬಲಿಸಿದ ಪ್ರಾಧ್ಯಾಪಕ ಬಿಎಲ್ಡಿ ಸಂಸ್ಥೆಯ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಾಪಕನಿಂದ ದೇಶದ್ರೋಹ, ಎಬಿವಿಪಿ ಆರ್ಭಟಕ್ಕೆ ಮಂಡಿಯೂರಿದ ನಾಲಾಯಕ. ಭಾರತದ ಹೆಮ್ಮೆಯ ಪುತ್ರ ಅಭಿನಂದನ್ ಮರಳಿ ತವರಿಗೆ, ಕೋಲಾರ ಪಟ್ಟಣದಲ್ಲಿ ಸಂಭ್ರಮಾಚರಣೆ. ಪತ್ನಿ ಅಥವಾ ಸಹೋದರನಿಗೆ ಟಿಕೆಟ್ ನೀಡಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ವಿಜಯಪುರಕ್ಕೆ ಆಗಮನ, ನಾಗಠಾಣ ಶಾಸಕ ದೇವಾನಂದ ಚವ್ಹಾಣ್. ರಸ್ತೆ ಬಿಟ್ಟು ಗಟಾರ್ಗೆ ಇಳಿದ ಬಸ್ಸು, ಸ್ಟೀಯರಿಂಗ್ ಕಟ್ ಆಗಿ ಘಟನೆ, ಇಂಡಿಯ ಇಂಚಗೇರಿ ಬಳಿ ಘಟನೆ. ಸಮರ್ಪಕ ಕುಡಿಯುವ ನೀರು ಪೂರೈಕೆಗೆ ಆಗ್ರಹಿಸಿ ಮಂಟೂರು ರಸ್ತೆ ನಿವಾಸಿಗಳಿಂದ ರಸ್ತೆತಡೆ ಪ್ರತಿಭಟನೆ. ರೈತರ ಸಂಕಷ್ಟವನ್ನು ಸರಕಾರಗಳು ಮರೆತಿವೆ, ಅಧಿಕಾರದ ಮದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಬಂದಿದೆ, ಚಾಮರಾಜ್ ಮಾಲಿಪೇಟೆಲ್ ಆಕ್ರೋಶ. ನಾನು ಅಮರ್. ಜಿಲ್ಲಾ bjp ಯಲ್ಲಿ ಮತ್ತೆ ಭಿನ್ನಮತ ಉಲ್ಬಣಗೊಂಡಿದೆ. ಇತ್ತೀಚೆಗೆ ಹಮ್ಮಿಕೊಂಡಿದ್ದ ವಿಜಯ ಸಂಕಲ್ಪ ರ್ಯಾಲಿಯಲ್ಲಿ ಭಾಗಿಯಾಗಿದ್ದ ನಗರ ಶಾಸಕ basangouda patil yatnal ಮತ್ತೆ ರ್ಯಾಲಿಗೆ ಗೈರಾಗಿದ್ದಾರೆ. bjp ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಆಗಮಿಸಿದ ಕಾರ್ಯಕ್ರಮಕ್ಕೆ ಗೈರಾಗಿದ್ದರು.
ವಿಜಯಪುರದಲ್ಲಿ ವಿಜಯ ಸಂಕಲ್ಪ ಯಾತ್ರೆ ಬೈಕ್ ರ್ಯಾಲಿಯಲ್ಲಿಯೂ ಭಾಗವಹಿಸದೆ ಮತ್ತೆ ಗೈರಾಗುವ ಮೂಲಕ ಭಿನ್ನಮತ ಇನ್ನೂ ಶಮನವಾಗಿಲ್ಲ ಎಂಬ ಸಂದೇಶ ರವಾನಿಸಿದ್ದಾರೆ. ವಿಜಯಪುರ ನಗರದ ಹೊರವಲಯದಿಂದ ಪ್ರಾರಂಭಗೊಂಡ ಬೃಹತ್ ರ್ಯಾಲಿಯು ರಾಜ್ಯಾದ್ಯಂತ ವಿಜಯ ಸಂಕಲ್ಪ ಯಾತ್ರೆ ನಡೆಯುತ್ತಿದ್ದು, ರ್ಯಾಲಿಯಲ್ಲಿ ಮಾಜಿ ಶಾಸಕ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ, ವಿಧಾನ ಪರಿಷತ್ ಸದಸ್ಯ ಅರುಣ್ ಶಾಪೂರ್, bjp ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಕವಟ್ಗಿ ಭಾಗಿಯಾಗಿದ್ದರು. ನೂರಾರು ಕಾರ್ಯಕರ್ತರಿಂದ ಬೈಕ್ ರ್ಯಾಲಿಯು ನಗರದ ಪ್ರಮುಖ ರಸ್ತೆಗಳು ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ಮೋದಿಗೆ ಮತ ನೀಡುವಂತೆ ರ್ಯಾಲಿಯಲ್ಲಿ ಮನವಿ ಮಾಡಿಕೊಂಡರು.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ
ಭಾರತ್ ಮಾತಾ ಕಿ.
ಪಾಕಿಸ್ತಾನ ಪ್ರಧಾನಿಯನ್ನು ಬೆಂಬಲಿಸಿ ತನ್ನ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ ಕಿಡಿಗೇಡಿ ಪ್ರಾಧ್ಯಾಪಕನೋರ್ವ ವಿರುದ್ಧ ಎಬಿವಿಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಆತ ಮಂಡಿಯೂರಿ ಕ್ಷಮೆ ಕೋರುವಂತೆ ಒತ್ತಾಯಿಸಿದರು.
ವಿಜಯಪುರದ ಬಿಎಲ್ಡಿ ಸಂಸ್ಥೆ ಇಂಜಿನಿಯರಿಂಗ್ ಕಾಲೇಜ್ ಅಧ್ಯಾಪಕರಿಂದ ದೇಶದ್ರೋಹ ಕೆಲಸ ನಡೆದಿದ್ದು ಸಂದೀಪ್ ವಠಾರ್ ಸಿವಿಲ್ ಡಿಪಾರ್ಟ್ಮೆಂಟ್ ಪ್ರಾಧ್ಯಾಪಕನಾಗಿದ್ದು ಈತ ಗೃಹ ಸಚಿವ m b patil ಅವರಿಗೆ ಸೇರಿದ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದಾನೆ. ಪ್ರಾಧ್ಯಾಪಕನನ್ನು ಕಾಲೇಜಿನಿಂದ ಅಧ್ಯಾಪಕನನ್ನು ಹೊರಹಾಕಬೇಕು ಹಾಗೂ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಪ್ರಾಧ್ಯಾಪಕನ ತನ್ನ ತಪ್ಪಿನ ಅರಿವಾಗಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಕೈಮುಗಿದು ಕ್ಷಮೆ ಕೇಳಿದ ನಂತರ ಕಾರ್ಯಕರ್ತರು ಪ್ರತಿಭಟನೆ ಹಿಂದೆ ಪಡೆದರು.
ಭಾರತದ ಹೆಮ್ಮೆಯ ಪುತ್ರ ಅಭಿನಂದನ್ ಮರಳಿ ತವರಿಗೆ ಕೋಲಾರ ಪಟ್ಟಣದ ವಿಷ್ಣು ಸೇನಾ ಸಮಿತಿ ಪದಾಧಿಕಾರಿಗಳು ಗಾಂಧಿ ಸರ್ಕಲ್ ಹತ್ತಿರ ಜಮಾಯಿಸಿ ಪಟಾಕಿ ಸಿಡಿಸಿ ಒಬ್ಬರಿಗೊಬ್ಬರು ಸಿಹಿ ಹಂಚಿಕೊಂಡು ಸಂಭ್ರಮಾಚರಣೆ ಮಾಡಿದರು.
ಭಾರತದ ಕಟ್ಟು ಎಚ್ಚರಿಕೆ ಮತ್ತು ಅಂತಾರಾಷ್ಟ್ರೀಯ ಒತ್ತಡಕ್ಕೆ ಮಣಿದ ಪಾಕಿಸ್ತಾನ ತನ್ನ ವಶದಲ್ಲಿರುವ ವಿಂಗ್ ಕಮಾಂಡರ್ ಅಭಿನಂದನ್ ಮಾರ್ಕ್ಮಾನ್ ಅವರನ್ನು ಪಾಕಿಸ್ತಾನ ಶುಕ್ರವಾರ ಭಾರತಕ್ಕೆ ಅಭಿನಂದನ್ ಅವರನ್ನು ಹಸ್ತಾಂತರ ಮಾಡಿತು. ಇದನ್ನು ಸ್ವಾಗತಿಸಿದ ಕೋಲಾರ ಪಟ್ಟಣದ ವಿಷ್ಣು ಸೇನಾ ಸಮಿತಿ ಪದಾಧಿಕಾರಿಗಳು ಗಾಂಧಿ ಸರ್ಕಲ್ ಹತ್ತಿರ ಜಮಾಯಿಸಿ ಪಟಾಕಿ ಸಿಡಿಸಿ ಒಬ್ಬರಿಗೊಬ್ಬರು ಸಿಹಿ ಹಂಚಿಕೊಂಡು ಜಯ ಘೋಷಣೆ ಕೂಗುತ್ತಾ ಸಂಭ್ರಮಾಚರಣೆ ಮಾಡಿದರು.
ಬರುವ ಲೋಕಸಭಾ ಚುನಾವಣೆಯಲ್ಲಿ ಪತ್ನಿ ಅಥವಾ ಸಹೋದರನಿಗೆ ಟಿಕೆಟ್ ನೀಡಿ ಎಂದು ನಾಗಠಾಣ ಶಾಸಕ ಬೇಡಿಕೆ ಇಟ್ಟಿದ್ದಾರೆ.
ವಿಜಯಪುರ ಜಿಲ್ಲೆ ನಾಗಠಾಣ ಶಾಸಕ ದೇವಾನಂದ್ ಚೌಹಾಣ್ ಈ ಬೇಡಿಕೆ ಇಡುವ ಮೂಲಕ ತಮ್ಮ ಕುಟುಂಬದ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ವಿಜಯಪುರ ನಗರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಚೌಹಾಣ್ ತಮ್ಮ ಧರ್ಮಪತ್ನಿ ಡಾಕ್ಟರ್ ಸುನೀತಾ ಚೌಹಾಣ್ ಅಥವಾ ಸಹೋದರ ರವಿ ಚೌಹಾಣ್ ಅವರಿಗೆ ಟಿಕೆಟ್ ನೀಡುವಂತೆ ಒತ್ತಾಯಿಸಿದ್ದಾರೆ. ಒಂದು ವೇಳೆ ಟಿಕೆಟ್ ನೀಡವಾದಲ್ಲಿ ಸಮ್ಮಿಶ್ರ ಸರ್ಕಾರದಲ್ಲಿ ಯಾರಿಗೂ ಟಿಕೆಟ್ ಕೊಟ್ಟರೂ ನಾವು ಬೆಂಬಲಿಸುತ್ತೇವೆ. ನಮ್ಮ ಸಮಾಜದ ಆಕಾಂಕ್ಷೆಗೆ ಲೋಕಸಭಾ ಟಿಕೆಟ್ ನೀಡಬೇಕು. ಬಂಜಾರ ಸಮಾಜದಲ್ಲಿ ಜಿಲ್ಲೆಯಲ್ಲಿ 7 ಜನ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ. ಕುಮಾರಸ್ವಾಮಿ ನಮ್ಮ ಸಮಾಜಕ್ಕೆ ಟಿಕೆಟ್ ನೀಡುವ ಭರವಸೆ ಇದೆ ಎಂದ ದೇವಾನಂದ್ ಚೌಹಾಣ್ ಹೇಳಿದರು. ಬೆಳ್ಳುಬ್ಬಿ ಬಸವರಾಜ್ ಮಾಲಗತ್ತಿ jds ಆಕಾಂಕ್ಷಿಗಳಾಗಿದ್ದಾರೆ ಎಂದರು. ಅದರಂತೆ ನಾಳೆ ಬಸಂತ ಶ್ರೀ ಸೇವಾಲಾಲ 280ನೇ ಜಯಂತ್ಯೋತ್ಸವ ಹಾಗೂ ಬಂಜಾರ ಸಮಾಜದ ಜಿಲ್ಲಾ ಮಟ್ಟದ ಬೃಹತ್ ಜನಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದು, ಮಧ್ಯಾಹ್ನ 3 ಗಂಟೆಗೆ ನಗರದ ದರ್ಬಾರ್ ಮೈದಾನದಲ್ಲಿ ಸಿಎಂ ಕುಮಾರಸ್ವಾಮಿ ಅವರಿಂದ ಸಮಾವೇಶ ಉದ್ಘಾಟನೆ ಮಾಡಲಿದ್ದಾರೆ. ಸಚಿವರಾದ Dinesh Gundu Rao, m b Patil, m c Managuli, Shivanand Patil, Parameshwar Nayak, Basavaraj Horatti ಸೇರಿದಂತೆ ಹಲವು ನಾಯಕರು ಭಾಗಿಯಾಗಲಿದ್ದಾರೆ. ಚಡಚಣ ಏತ ನೀರಾವರಿ ಯೋಜನೆ ಹಾಗೂ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಸಿಎಂರಿಂದ ಚಾಲನೆ ನೀಡಲಿದ್ದಾರೆ ಎಂದು ತಿಳಿಸಿದರು.
3/3/2019 ರವಿವಾರದಂದು ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣವರು ಬಂಜಾರ ಸಮಾಜದ 280ನೇ ಒಂದು ಜಯಂತ್ಯೋತ್ಸವಕ್ಕೆ ಆಗಮಿಸಲಿದ್ದಾರೆ. ಹಾಗೂ ಅದೇ ಸಂದರ್ಭದಲ್ಲಿ ಜನಜಾಗೃತಿ ಸಮಾವೇಶ ಕೂಡ ನಡೀತಾ ಇದೆ. ಅದಕ್ಕೆ ಸಾಕಷ್ಟು ಜಿಲ್ಲೆಯ ಮತ್ತು ರಾಜ್ಯದ ಮಂತ್ರಿಗಳು, ಶಾಸಕರು, ಗಣ್ಯ ಮಹನೀಯರು ಕೂಡ ಆಗಮಿಸಲಿದ್ದಾರೆ. ಈ ಜನಜಾಗೃತಿ ಒಂದು ಉದ್ದೇಶ ಇವತ್ತು 72 ವರ್ಷಗಳ ಸ್ವಾತಂತ್ರ್ಯ ಸಿಕ್ಕ ನಂತರ ಇವತ್ತು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಒಂದು ಸಮಾಜ ಬಂಜಾರ ಸಮಾಜ ಆಗಿದ್ದರಿಂದ ಇವತ್ತು 72 ವರ್ಷಗಳ ಗತಿಸಿದರೂ ಕೂಡ ಇವತ್ತು ಲೋಕಸಭೆಯಲ್ಲಿ ಯಾವುದೇ ಒಂದು ಧ್ವನಿ ತೆಗೆಯುವಂಥ ಒಂದು ಬಂಜಾರ ಸಮಾಜದ ಯಾರೂ ಒಬ್ಬ ಲೋಕಸಭೆಯ ಅಭ್ಯರ್ಥಿಗಳು ಕೂಡ ಇಲ್ಲಿವರೆಗೆ ಆಯ್ಕೆಯಾಗಿ ಹೋಗಿದ್ದು ರಾಜ್ಯದಿಂದ ಆಗೇ ಇಲ್ಲರಿ. ಅದಕ್ಕೋಸ್ಕರ ಬರ್ತಕ್ಕಂಥ ಈ ಒಂದು ಚುನಾವಣೆಯ ಒಂದು ದೃಷ್ಟಿಕೋನ ಇಟ್ಕೊಂಡು ಇವತ್ತು Bijapur ಜಿಲ್ಲೆಯಲ್ಲಿ ಕನಿಷ್ಠ 2,55,000 ಮತದಾರರಿದ್ದು ಮತ್ತು 5 ಲಕ್ಷಗಳವರೆಗೆ ಜನಸಂಖ್ಯೆ ಇದ್ದು, ಇವತ್ತು ಹೆಚ್ಚಿನ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಬಂಜಾರ ಸಮಾಜಕ್ಕೆ ಒಂದು ಲೋಕಸಭೆ ಟಿಕೆಟನ್ನು ನೀಡಬೇಕಂತೇಳಿ ಎಲ್ಲರ Bijapur ಜಿಲ್ಲಾ ಎಲ್ಲ ನಾಯಕರ ಒಕ್ಕೂರಿನ ಒಂದು ಕೂಗು ಕೂಡ ಇವತ್ತಿದೆ. ಅದಕ್ಕೋಸ್ಕರ ಇವತ್ತು ಏನು Bijapur ಜಿಲ್ಲೆಯ ಒಂದು ಸಮಾಜದ ಸ್ಥಿತಿಗತಿಗಳನ್ನು ನಾವು ನೋಡಿದರೆ ಇವತ್ತು ಕಂದಾಯ ಗ್ರಾಮಗಳ ಒಂದು ಬೇಡಿಕೆ ಇತ್ತು. ಆ ಕಂದಾಯ ಗ್ರಾಮಗಳ ಬೇಡಿಕೆ ಇನ್ನೂ ಈಡೇರಬೇಕಾಗಿದೆ. ಅನಂತರ ಇವತ್ತು ಗೂಳೆ ಹೋಗುವಂಥದ್ದು ಕೂಡ ನಾವು ತಪ್ಪಿಸಬೇಕಾಗಿದೆ. ಅನಂತರ Bijapur ಜಿಲ್ಲೆಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ಯಾಕೇಜ್ ಕೂಡ ನಮ್ಮ ಮುಂದಿರತಕ್ಕಂಥ ಬೇಡಿಕೆಯಲ್ಲಿ ಇದು ಒಂದು ಕೂಡ. ಹೀಗೆ ಹಲವಾರು ಒಂದು ಸಮಸ್ಯೆಗಳಲ್ಲಿ ಇವತ್ತು ಬಂಜಾರ ಜನಾಂಗ ಏನು ಬದುಕನ್ನು ಸಾಗಿಸ್ತಾ ಇದ್ದಾರೆ. ಇವತ್ತು ನಮ್ಮ ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿ ಆಗಿರತಕ್ಕಂಥ ಮಾನ್ಯ ಶ್ರೀ ಕುಮಾರಣ್ಣವರು, ಯಾಕಂದರೆ ಅವರು ತಾಯಿಯ ಕರಳಿನ ಹೃದಯದವರು ಅವರು. ಯಾಕಂದ್ರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಇವತ್ತು ಅವರು Bijapur ಜಿಲ್ಲೆಗೆ ಮೊನ್ನೆ ಬಜೆಟ್ನಲ್ಲಿ ನೀಡಿರ್ತಕ್ಕಂಥ ಕೆಲವೊಂದು ಅವಕಾಶಗಳು ಇವತ್ತು ರೇವಣ ಸಿದ್ದೇಶ್ವರ ಏತ ನೀರಾವರಿ 250 ಕೋಟಿಗಳ ಒಂದು ನಮ್ಮ ಬೇಡಿಕೆ ಇತ್ತು, ಅದನ್ನು ಕೂಡ ಅವರು ಈಡೇರಿಸಿದ್ದಾರೆ. ಆನಂತರ ಹೈಟೆಕ್ ಒಂದು ಹಾಸ್ಪಿಟಲದ್ದು, ಹೀಗೆ ಸಾಕಷ್ಟು ಒಂದು Bijapur ಜಿಲ್ಲೆಗೆ ಪ್ರಾಧಾನ್ಯತೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಈಗಾಗಲೇ ಹಿಂದೆ ಮಧುಬಾವಿ ತಾಂಡಕ್ಕೆ ಭೇಟಿ ನೀಡಿದಾಗ ಒಂದು ಪೈಲಟ್ ಪ್ರಾಜೆಕ್ಟ್ ಅಂಥೇಳಿ ಒಂದು ಅವರು ಅಲ್ಲಿಂದಲೇ ಒಂದು ಕಾರ್ಯರೂಪಕ್ಕೆ ತಂದಿದ್ದರು. ಈಗಾಗಲೇ ಅದು ಕಾರ್ಯರೂಪಕ್ಕೆ ಕೂಡ ನಡೀತಾ ಇದ್ದಾರೆ ಅದನ್ನು ಪ್ರಾಯೋಗಿಕವಾಗಿ. ಹೀಗೆ ಸಾಕಷ್ಟು ಒಂದು ಇವತ್ತು ಸಾಮಾಜಿಕವಾಗಿ ಹಾಗೂ ಈ ಜಿಲ್ಲೆಗೆ ಸಾಕಷ್ಟು ಕೊಡುಗೆಗಳನ್ನು ಕೂಡ ಇವತ್ತು ನೀಡಿದ್ದಾರೆ. ನಾಳೆ 3ನೇ ತಾರೀಕಿಗೆ ಏನು ಅಣ್ಣವರು ಬರ್ತಾರೆ. ವಿಶೇಷವಾಗಿ ಚಡಚಣ ಏತ ನೀರಾವರಿ ಅದು ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥ ಒಂದು ಯೋಜನೆ. ಅದು 8 ಹಳ್ಳಿಗಳ ಒಂದು ಪೈಪ್ಲೈನ್ ಮುಖಾಂತರವೇ ಇವತ್ತು ರೈತರಿಗೆ ಅನುಕೂಲ ಆಗುವಂಥ ಆ ಪ್ರಾಜೆಕ್ಟು ಅದನ್ನು ಕೂಡ ಅವರು ಚಾಲನೆ ಅವರ ಅಮೃತ ಹಸ್ತದಿಂದ ಅದನ್ನು ಕೂಡ ಚಾಲನೆ ನೀಡೋದು ಒಂದು ಅವಕಾಶ ಕೂಡ ನಾವು ಮಾಡಿಕೊಟ್ಟಿದ್ದೇವೆ. ಜನಾಂಗಕ್ಕೆ ನೀಡಿದ್ರು ಕೂಡ ಆ ಟೈಮ್ದೊಳಗೆ ಬಂಜಾರ ಜನಕ್ಕೆ ಶಕ್ತಿ ಇರಲಿಲ್ಲ ಆ ಸಮಯದಲ್ಲಿ. ಈಗ ಒಂದು ವಿಧಾನಸಭಾ ಕ್ಷೇತ್ರ ನಮ್ಮ ಕೈಯಲ್ಲಿ ಇರುವುದರಿಂದ ಮತ್ತು ಹೆಚ್ಚಿನ ಒಂದು ಜನತೆಯ ಒಕ್ಕೂರಲಿನ ಒಗ್ಗಟ್ಟು ಇರುವುದರಿಂದ ಮತ್ತು ಜಾಗ್ರತೆ ಜನತೆಯಲ್ಲಿ ಮೂಡಿದ್ರಿಂದ ಆಗಿನ ಅವರಿಗೆ ನಿಂದಿರಿಸಿ ಆ ನಂತರ ಅದನ್ನು ಹೇಳಲಾರೆ. ಅದನ್ನು ಯಾವುದು ಏನು ಅದನ್ನೆಲ್ಲ ತಮಗೆಲ್ಲ ಗುರುತಿರತಕ್ಕಂಥ ವಿಷಯ ಅದನ್ನೇನು ಭಾಳ ವಿವರಣೆ ಮಾಡಿ ಹೇಳುವಂಥದ್ದಿಲ್ಲ ರೀ. ಆನಂತರ Bijapur ಜಿಲ್ಲೆ ರಾಜಕಾರಣ ಅಂದರೆ ಹಿಂಬಾಗಿಲಿನ ಒಂದು ರಾಜಕಾರಣ, ಅದರ ಬಗ್ಗೆ ಭಾಳಷ್ಟು ವಿಶ್ಲೇಷಣೆ ಮಾಡೋದು ಬೇಡ ಸರ್. ಈಗ ಶಾಸಕನಾಗಿ JDSನ ಹೆಚ್ಚಿನ ಒಂದು ಒತ್ತಡನ್ನು ಮಾಡ್ತೀನಿ ರೀ. ಆನಂತರ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಯಾವುದೇ ಪಕ್ಷಕ್ಕೆ ಕೊಟ್ಟರು ಕೂಡ ಅದನ್ನು ಎಲ್ಲರೂ ಒಗ್ಗಟ್ಟಾಗಿ ದುಡಿಯುವಂಥದ್ದು ಕೆಲಸ ಕೂಡ ನಾವು ಬಂಜಾರನ ಎಲ್ಲ ಮುಖಂಡರು ಮಾಡ್ತೀವಿ ಸರ್. ಅದು
ಸ್ಟೀಯರಿಂಗ್ ರಾಡ್ ಕಟ್ಟಾಗಿ ರಸ್ತೆ ಬಿಟ್ಟು ಗಟಾರಿಗೆ ಸರ್ಕಾರಿ ಬಸ್ ಇಳಿದ ಘಟನೆ ವಿಜಯಪುರ ಜಿಲ್ಲೆ Indi ತಾಲೂಕಿನ ಇಂಚಗೇರಿ ಬಳಿ ಘಟನೆ ನಡೆದಿದೆ.
ಚಾಲಕನ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದೆ. ಬಸ್ ಸ್ಟೀರಿಂಗ್ ರಾಡ್ ಕಟ್ ಆಗುತ್ತಿದ್ದಂತೆ ಬಸ್ ಚಾಲಕ ನಿಯಂತ್ರಿಸಿದ್ದಾನೆ. ರಸ್ತೆ ಬದಿಯ ಗಟಾರಿಗೆ ನುಗ್ಗಿದ ವೇಳೆ ವೇಗ ನಿಯಂತ್ರಿಸಿ ಪ್ರಯಾಣಿಕರ ಪ್ರಾಣ ಉಳಿಸಿದ್ದಾರೆ. ಚಾಲಕನಿಗೆ ಗಾಯ, ಉಳಿದವರು ಸೇಫ್ ಆಗಿದ್ದಾರೆ. ಬಸ್ ಪಂಢರಪುರದಿಂದ ವಿಜಯಪುರ ಮಾರ್ಗವಾಗಿ ಇಂಡಿಗೆ ಹೊರಟಿದ್ದಾನೆ. ಪಂಢರಪುರಕ್ಕೆ ತೆರಳಿ ಬಸ್ನಲ್ಲಿ ವಾಪಸ್ ಆಗುತ್ತಿದ್ದ ವೇಳೆ 30ಕ್ಕೂ ಹೆಚ್ಚು ಪ್ರಯಾಣಿಕರು ಅಪಾಯದಿಂದ ಪಾರಾಗಿದ್ದಾರೆ. ಹೊರ್ತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಹುಬ್ಬಳ್ಳಿ ಮಂಟೂರು ರಸ್ತೆಯ ಪ್ರದೇಶಕ್ಕೆ ಜಲಮಂಡಳಿ ಸಮರ್ಪಕ ಕುಡಿಯುವ ನೀರು ಪೂರೈಸುತ್ತಿಲ್ಲ ಎಂದು ಆರೋಪಿಸಿ ಈ ಭಾಗದ ನೂರಾರು ಜನರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು.
ಮಂಟೂರು ರಸ್ತೆ ಬಿಆರ್ ಅಂಬೇಡ್ಕರ್ ವರ್ತುಳದ ಬಳಿ ಜಮಾಯಿಸಿದ ನೂರಾರು ಮಹಿಳೆಯರು, ಪುರುಷರು ಖಾಲಿ ಕೊಡಗಳೊಂದಿಗೆ ರಸ್ತೆಗಿಳಿದ ಜನರು ಜಲಮಂಡಳಿ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಿಸಿಲಿನ ಝಳ ದಿನದಿಂದ ದಿನಕ್ಕೆ ಏರತೊಡಗಿದೆ. ಬಳಕೆಗೆ ಕೊಳವೆ ಬಾವಿ ನೀರನ್ನೇ ಉಪಯೋಗಿಸುತ್ತಿದ್ದರೂ ಕುಡಿಯುವ ನೀರಿಗಾಗಿ ಪರದಾಡುವಂತಾಗಿದೆ. 20 ದಿನಗಳಿಂದ ಜಲಮಂಡಳಿ ನೀರು ಪೂರೈಸದೇ ಇರುವುದರಿಂದ ಈ ಪ್ರದೇಶದ ಜನತೆ ಬಾಯಾರಿಕೆಯಿಂದ ಬಳಲುವಂತಾಗಿದೆ ಎಂದು ದೂರಿದರು. ಕಡು ಬಡವರು ಹೆಚ್ಚಾಗಿ ವಾಸವಾಗಿರುವ ಈ ಪ್ರದೇಶದಲ್ಲಿ ಹೆಚ್ಚಿನ ಮೊತ್ತ ಸಂದಾಯ ಮಾಡಿ ಕುಡಿಯುವ ನೀರು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಶ್ರೀಮಂತ ವರ್ಗದ ಹಾಗೂ ಪ್ರಭಾವಿಗಳು ವಾಸವಾಗಿರುವ ಪ್ರದೇಶಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಪೂರೈಸುವ ಜಲಮಂಡಳಿ ಮಂಟೂರು ರಸ್ತೆಯ ಸ್ಲಂ ಪ್ರದೇಶಕ್ಕೆ ಸಮರ್ಪಕವಾಗಿ ನೀರು ಪೂರೈಕೆ ಮಾಡಲು ಸತಾಯಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಎಷ್ಟು ದಿನಕ್ಕೊಮ್ಮೆ ಮಂಟೂರು ರಸ್ತೆ ಪ್ರದೇಶಕ್ಕೆ ನೀರು ಪೂರೈಸಲಿದೆ ಎಂಬುದನ್ನು ಲಿಖಿತವಾಗಿ ಬರೆದುಕೊಟ್ಟ ನಂತರವಷ್ಟೇ ಪ್ರತಿಭಟನೆ ಹಿಂದೆ ಪಡೆಯಲಾಗುವುದು ಎಂದು ಪಟ್ಟು ಹಿಡಿದರು. ಇದರಿಂದಾಗಿಯೇ ಕೆಲಕಾಲ ಈ ಪ್ರದೇಶದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣಗೊಂಡಿತು. ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರು ಮನವೊಲಿಸಿ ಯತ್ನಿಸಿದಾದರೂ ಅದು ಸಾಧ್ಯವಾಗಲಿಲ್ಲ.
ದಲಿತರು ಓಣ್ಯಾಗ ಅಂದ್ರೆ 20 ದಿನ ಒಂದ್ಸತಿ ನೀರು ಬಿಡ್ತಾರೆ. ಅದು ಎದಕ್ಕೆ ಬಿಡ್ತಾರೆ ನಮ್ಗೆ ಗೊತ್ತೇ ಇಲ್ಲ. ಈಗ ಇಲ್ಲಿ ರೋಡ್ ಬಂದ್ ಮಾಡಿವಿ, Doctor BR Ambedkar circle, Mantur road main ರೋಡಲ್ಲಿ. ಇನ್ನು ಮುಂದಿನ ದಿನಮಾನದಾಗ ಏನಾರ ಹಿಂಗೆ ಮಾಡ್ಕೊಂತ ನಾವು ಈಗ ಮಟ್ಟ ಈ ಎದ್ದೇಳಂಗಿಲ್ಲ. ಇಲ್ಲಿ ಯಾವಾಗ ಮಟ್ಟ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬರ್ಬೇಕು. ನಮ್ಮ ವಿತ್ ರೈಟಿಂಗ್ ಮುಖಾಂತರ ಕೊಡ್ಬೇಕು. 5 ದಿನದಾಗ ಕೊಡ್ತಿರೋ, 3 ದಿನ ಕೊಡ್ತಿರೋ, 1 ದಿನ ಕೊಡ್ತಿರೋ, ನಮ್ಗೆ ಕೊಡಬೇಕು.
ಅಥವಾ ಕೊಡುದಿಲ್ಲ.
ಯಾವಾಗ ಕೊಡ್ತಾರಲ್ಲ ನಮ್ಗೆ ರೈಟಿಂಗ್ ಮುಖಾಂತರ ಕೊಡ್ಬೇಕು. ಅಧಿಕಾರಿ ಬರುವ ಮಟ್ಟ ನಾವು ಇಲ್ಲಿಂದ ಎದ್ದು ಹೋಗಂಗಿಲ್ಲ.
ಏನಾರು ಮಾಡ್ಬೇಕು ಹೇಳ. ಅದಾರ ನೀವು ಬಂದ್ ಕೇಸ್ ಇನ್ಕ್ವೈರಿ ಮಾಡಕತ್ತೀರಿ ಯಾರಾರ?
ಬೆಳಕಿನ ಒಬ್ರದ ಬಂದಾರ ಇಲ್ಲಿ.
ಒಬ್ರಾರ ಏನಾತು ಎಕಡೆ ಆತು ನೋಡಕತ್ತೀರೇನ? ಏನ್ ಬೋರ್ ಐತಾ? ಬೋರಿಗೆ ನೀರು ಕುಡಿಯೋಣ?
ಏನೈತೆ? ನೀರ್ ಬಿಟ್ರ ನಾವು ಕುಡಿಬೇಕಿಲ್ಲಿ.
ಆ ನೀರ್ ಬಿಟ್ರೆ ನೀರ್, ಆ ನೀರ್ ಇರ್ಲಿಕ್ಕಂದ್ರ ಏನೂ ಇಲ್ಲ.
ಎಲ್ಲ ಅಲ್ಲೇ ಬಂದ್ಬಿಡ್ತೇವೆ, ಅಲ್ಲೇ ಬರ್ತೇವೆ ಎಲ್ಲಾರು ಕೂಡಿ.
ಇದೇ ಇನ್ನ ಕಂಟಿನ್ಯೂ ಐತೆ. ನಾನು ರೋಡ್ಗೆ ಅದು ಯಾರಿಗಾನ వస్తామని చెప్పు.
ಇನ್ನು ಏನಾರ ಆಗಲಿ, ಎಲ್ಲಿ ಮಟ್ಟ ನೀವು ಹೋಗ್ತೀರ ಅಲ್ಲಿ ಮಟ್ಟ ಬರಕ್ ರೆಡಿ ಆಗ್ತದೆ.
ಅಲ್ಲಿ ಮಟ ಬಂದ್ಬಿಡ್ತೇವೆ.
ಸಾಂಜೆ ಮಠ ಇಲ್ಲೇ ಕುಂದಿರ್ತೀನಿ.
ಏನ್ ಅವ್ ನೀವ್ ಏನ್ ಮಾಡ್ತೀರ ಬಂದ್ ನಮ್ಗೆ ಇನ್ಕ್ವೈರಿ ಮಾಡಿ ನಮ್ಗೆ ಏನಿದ್ದಿದ್ ಕ್ಲಿಯರ್ ಮಾಡಿ ಹೋಗ್ಬೇಕು.
ಕರಿಯಪ್ಪ ಬರ್ಬೇಕು, ಕರಿಯಪ್ಪ ಬೇಕು.
ನೀರ್ ಕೊಡೋ ಮಟ್ಟ ನಾವು ಹೋಗಂಗಿಲ್ಲ, ಇಲ್ಲೇ
ನಾವು ಜಾಗ ಖಾಲಿ ಮಾಡುದಿಲ್ಲ, ಇಲ್ಲೇ ಕುಂದ್ರ.
ಇಲ್ಲೇ ಇಲ್ಲೇ ಸ್ಟ್ರೈಕ್ ಇಲ್ಲೇ.
ಕುಂದಿರ್ತೇವ್ ನಾವು. ಏನ್ ಆಗೋದಾಗ್ಲಿ.
ಮಂಟು ರೋಡಿನ ಅಂಬೇಡ್ಕರ್ ವೃತ್ತದ ನಮ್ಮ ಸ್ಥಳೀಯರಿಗೆ ನೀರಿನ ಪ್ರಾಬ್ಲಮ್ ಕಳೆದ 4-5 ತಿಂಗಳಿಂದ ಆಗ್ತಾನೇ ಇದೆ. ಇದು ಈ ರೀತಿ ಮುಂದುವರಿದರೆ ನಾವು ಇಂದು ಪ್ರಥಮ ಹಂತವಾಗಿ ರೋಡನ್ನು ಬಂದ್ ಮಾಡೋ ಮೂಲಕ ನಮ್ಮ ಡಿಪಾರ್ಟ್ಮೆಂಟಿಗೆ ಒಂದು ಮೆಸೇಜನ್ನು ಕೊಡುವ ವಿಚಾರವನ್ನು ನಡೆಸಿದ್ದೇವೆ. ಅದೇ ರೀತಿ ಮುಂದುವರಿದ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಬಂದು ನೀರನ್ನು ಸರಿಯಾಗಿ ಕೊಡುವ ವ್ಯವಸ್ಥೆಯನ್ನು ಮಾಡಬೇಕಂತ ಈ ಮೂಲಕ ಎಚ್ಚರಿಕೆಯನ್ನು ಹಾಗೂ ಸಂದೇಶವನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ. ಇಂದು ನಾವು ನಮ್ಮ ಅಂಬೇಡ್ಕರ್ ಕಾಲೋನಿಯ ವಲ್ಲಭಾಯ್ ನಗರದ ಜನರೆಲ್ಲ ಸೇರಿಕೊಂಡು ರೋಡನ್ನು ಬಂದ್ ಮಾಡಿ ನಮ್ಮಲ್ಲಿರುವ ತೊಂದರೆಯನ್ನ ಈ ಡಿಪಾರ್ಟ್ಮೆಂಟಿಗೆ ತಲುಪಿಸುವಂತ ಒಂದು ಹಂತವಾಗಿ ರೋಡನ್ನು ಬ್ಲಾಕ್ ಮಾಡುವ ಕಾರ್ಯಕ್ರಮ ಮಾಡಿದೆ. ಕನಿಷ್ಠ 12 ದಿನ ಆಯಿತು ನೀರು ಬಂದಿಲ್ಲ. ಇದರಿಂದ ಮಕ್ಕಳಿಗೆ ಮನೆಯಲ್ಲಿ ಎಲ್ಲ ವಿಚಾರಗಳಲ್ಲೂ ತೊಂದರೆ ಆಗಿದೆ. ಇದನ್ನ ಡಿಪಾರ್ಟ್ಮೆಂಟ್ನವ್ರು ಬಂದು ನಮ್ಮ ಮುಖ ಮಾತನಾಡಿ ಅದಕ್ಕೆ ಒಂದು ಸೊಲ್ಯೂಷನ್ ಕೊಡಬೇಕಂತ ಈ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಕೇಂದ್ರ ಸರ್ಕಾರ 6,000 ಕೊಡುವುದು ಕೃಷಿ ಅವಮಾನ ಮಾಡುತ್ತಿದ್ದಾರೆ ಎಂದು ರೈತ ಸಂಘದ ಗೌರವಾಧ್ಯಕ್ಷರಾದ ಚಾಮರಾಜ್ ಮಾಲಿ ಪಾಟೀಲ್ ಹೇಳಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರೈತರ ಉತ್ಪನ್ನಕ್ಕೆ ಒಳ್ಳೆ ಬೆಲೆ ಸಿಗುತ್ತಿಲ್ಲ. ಮುಕ್ತ ಮಾರುಕಟ್ಟೆಯಲ್ಲಿ ಉತ್ಪನ್ನ ಮಿನಿಮಮ್ ದರಕ್ಕಿಂತ ಕಡಿಮೆ ದರಕ್ಕೆ ಮಾರಾಟ ಆಗಬಾರದು. ಕರ್ನಾಟಕದಲ್ಲಿ ವಿರೋಧ ಪಕ್ಷದ ನಡವಳಿಕೆ ಅಮಾನವೀಯವಾಗಿದೆ ಎಂದು bjp ವಿರುದ್ಧ ಹರಿಹಾಯ್ದರು. ದೇಶದ ಗಂಡಾಂತರದಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ, ಅಧಿಕಾರಕ್ಕಾಗಿ ಬಡಿದಾಡುತ್ತಿರುವುದು ಹಾಸ್ಯಾಸ್ಪದ ಎಂದರು. ಈ ಲೋಕಸಭಾ ಚುನಾವಣೆಯಲ್ಲಿ ಮಂದಿರ, ಮಸೀದಿ, ರಾಹುಲ್ ಗಾಂಧಿ, ಮೋದಿ ಎನ್ನುವ ಕುರಿತು ಚುನಾವಣೆ ಆಗಬಾರದು. ದೇಶದ ಕೃಷಿ ಕ್ಷೇತ್ರ, ಕಾರ್ಮಿಕರ ಮತ್ತು ಆಡಳಿತ ಸುಧಾರಣೆ ಬಗ್ಗೆ ಚುನಾವಣೆ ಆಗಬೇಕೆಂದು ಹೇಳಿದರು.
ಮಾರುಕಟ್ಟೆಯಲ್ಲಿ ರೈತನ ಉತ್ಪನ್ನ MSP ದರದಲ್ಲಿ ಇವತ್ತು ಖರೀದಿ ಮಾಡಲಾಗ್ತದೆ. ಎಲ್ಲಿ ಇಲ್ಲ. ಸುಮ್ಮನೆ ಏನಂತಂದ್ರೆ ರೈತರು ಅಲ್ದವ್ರಿಗೆ ಇವತ್ತು ಏನಾಗಿದೆ ಅಂದ್ರೆ ಬಹಳ ಸರ್ಕಾರಗಳು ಕೃಷಿ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆ ಕೊಡ್ತೀವಿ ಅಂತ ಅವ್ರಿಗೆ ಭಾವನೆ ಆಗಿದೆ. ಇವತ್ತು ಮೋದಿಜಿ ಅವರಿಗೆ ನಿಜವಾಗಿ ಕೃಷಿ ಕ್ಷೇತ್ರದ ಬಗ್ಗೆ ಕಳಕಳಿ ಇದ್ರೆ ತಾವೇ ಘೋಷಣೆ ಮಾಡಿದಂತ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಅನುಷ್ಠಾನಕ್ಕೆ ತರಬೇಕು. ಯಾವ ರೀತಿ ತರಬೇಕಂದ್ರೆ ಮುಕ್ತ ಮಾರುಕಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ರೈತನ ಉತ್ಪನ್ನ ಮಿನಿಮಮ್ ಸಪೋರ್ಟ್ ಪ್ರೈಸ್ಗಿಂತ ಕಡಿಮೆ ಬೆಲೆಗೆ ಮಾರಾಟ ಆಗಬಾರ್ದು ಅಂತ ಒಂದು ಕಾನೂನು ಮಾಡಬೇಕಾಗಿದೆ. ಅದನ್ನ ಮಾಡಿದ್ರೆ ರೈತನಿಗೆ ಒಂದು ಸ್ಥಿರ ಬೆಲೆ, ಲಾಭದಾಯಕ ಬೆಲೆ ಸಿಗ್ತದಂತಕ್ಕಂಥ ಒಂದು ಭರವಸೆ ಬರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಯಾವ ಸಾಲ ಮನ್ನಾ ಕೇಳೋದಿಲ್ಲ, ಯಾವ ಸಬ್ಸಿಡಿ ಕೇಳೋದಿಲ್ಲ. ಕೃಷಿ ಕ್ಷೇತ್ರದ ಬಗ್ಗೆ ನೀವು ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ ಹೇಳಿದ್ರೆ ಅದೊಂದು ಕಾನೂನು ಮಾಡಿದ್ರೆ ಸಾಕು, ಕೃಷಿ ಕ್ಷೇತ್ರ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ ಐತೆ. ಇಂಥ ಸಂದರ್ಭದಲ್ಲಿ ಇವತ್ತು ನೋಡ್ತೀವಿ ಕರ್ನಾಟಕದಲ್ಲಿ ವಿರೋಧ ಪಕ್ಷಗಳು ಯಾವ ರೀತಿ ನಡ್ಕೊಳ್ತಾ ಇದ್ದಾವೆ. ಬರಗಾಲ, ಬೆಳೆ ನಷ್ಟ, ಬೆಲೆ ಕುಸಿತ ಇವೆಲ್ಲ ತೊಂದರೆಗೊಳಪಟ್ಟಂತ ರೈತರಿಗೆ ಸಮರ್ಥವಾಗಿ ಹೋರಾಟ ರೂಪಿಸಿ ಅದನ್ನು ಅನುಷ್ಠಾನಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಾದಂತ ವಿರೋಧ ಪಕ್ಷ bjp ನಾಯಕರಾದಂಥ ಯಡಿಯೂರಪ್ಪನವರು ಹೇಳ್ತಾರೆ, ಏನು ಪುಲ್ವಾಮಾದಲ್ಲಿ ನಡೆದಂಥ ಉಗ್ರವಾದಿಗಳ ಕೃತ್ಯಕ್ಕೆ ಪ್ರತಿಯಾಗಿ ನಾವು ಅವರ ನೆಲೆಯನ್ನು ಧ್ವಂಸಗೊಳಿಸಿದ ಕಾರಣಕ್ಕಾಗಿ ಇವತ್ತು ನಾವು 22 ಸೀಟು ಕರ್ನಾಟಕದಲ್ಲಿ MP seat ಗೆಲ್ತೀವಿ ಅಂತ ಹೇಳ್ತಾರೆ. 22 ಸೀಟು ಅಂದ್ರೆ ದೇಶಕ್ಕೆ ಬಂದೊದಗಿದ ಗಂಡಾಂತರಕ್ಕೂ ಕೂಡ ಇವರು ರಾಜಕೀಯದಿಂದ ನೋಡಂತ ದೃಷ್ಟಿ. ಆದ್ರೆ ನಾವು ಇವತ್ತು ಯಡಿಯೂರಪ್ಪನವ್ರಿಗೆ ಹೇಳ್ತೀವಿ, 156 ತಾಲೂಕು ಬರಗಾಲಕ್ಕೆ ತುತ್ತಾಗಿವೆ, ಇಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿದೆ. ವಿರೋಧ ಪಕ್ಷದವರು ನೀವೇನಂದ್ರೆ ಸರ್ಕಾರದ ಮೇಲೆ ಪರಿಣಾಮಕಾರಿಯಾದಂಥ ಒತ್ತಡ ಹಾಕಿ ಅದನ್ನೆಲ್ಲ ಮಾಡಿಸ್ಬೇಕು. ಅದನ್ನು ಬಿಟ್ಟು ನೀವು ಬರೀ ಚುನಾವಣೆ ದೃಷ್ಟಿ ಇಟ್ಕೊಂಡು, ಅಧಿಕಾರ ಹಿಡಿಯೋ ದೃಷ್ಟಿ ಇಟ್ಕೊಂಡು, ಸರ್ಕಾರ ಕೆಡುವ ದೃಷ್ಟಿ ಇಟ್ಕೊಂಡು ಇವತ್ತು ಏನು ಉಗ್ರವಾದಿಗಳ ಕೃತ್ಯದಿಂದ ಆದಂಥ ದುರಂತದ ಬಗ್ಗೆ ಇವತ್ತು ನೀವು ಕೇಂದ್ರ ಸರ್ಕಾರನ ಪ್ರಶಂಸೆ ಮಾಡಿ ಆ ಮೂಲಕ ನಾವು 22 ಸೀಟ್ ಗೆಲ್ತೀವಿ ಅಂತ ಹೇಳೋದು ಬಹಳ ಹಾಸ್ಯಾಸ್ಪದ. ಇವು ಯಾವ ವಿಷಯಗಳಾಗಬಾರ್ದು. ಚುನಾವಣೆ ವಿಷಯಗಳು, ಮಂದಿರ ಮಸೀದಿ ಅಥವಾ ರಾಹುಲ್ ಗಾಂಧಿ ವರ್ಸಸ್ ಮೋದಿಜಿ ಅಂತ ಹೇಳಿ ಈ ವಿಷಯಗಳಾಗಬಾರ್ದು. ಹಿಂದೂ ಮುಸ್ಲಿಂ ಅಂತ ಕೂಡ ಆ ಚರ್ಚೆ ಬರಬಾರ್ದು. ಅದು ದೇಶಕ್ಕೆ ಈ ಮೂರು ವಿಷಯಗಳ ಚರ್ಚೆಯಿಂದ ಚುನಾವಣೆ ನಡೆದ್ರೆ ಈ ದೇಶಕ್ಕೆ ಮತ್ತೆ ಗಂಡಾಂತರ ಕಾದಿದೆ. ಅದರ ಬದಲು ಈ ದೇಶದ ಬಹಳ ವಿಶಾಲವಾದ ಕ್ಷೇತ್ರದ ಕೃಷಿ ಕ್ಷೇತ್ರದ ಬಗ್ಗೆ ಚಿಂತನೆ ಮಾಡಬೇಕು, ಕಾರ್ಮಿಕರ ಬಗ್ಗೆ ಚಿಂತನೆ ಮಾಡಬೇಕು ಮತ್ತು ಆಡಳಿತ ಸುಧಾರಣೆ ಆಗುವಂತ ಚಿಂತನೆ ಆಗ್ಬೇಕೆ ಹೊರತು ಅದ್ರ ಮೂಲಕ ಈ ದೇಶ ಅಭಿವೃದ್ಧಿ ಆಗ್ತದೆ ಹೊರತು ನೀವು ಮಂದಿರ ಮಸೀದಿ, ರಾಹುಲ್ ಗಾಂಧಿ, ಮೋದಿಜಿ ಅಥವಾ ಹಿಂದೂ ಮುಸ್ಲಿಂ ಅಂತ ನೀವು ವಿಷಯಗಳನ್ನ ಎತ್ತಿಕೊಂಡು ಚುನಾವಣೆ ಮಾಡಿದ್ರೆ ಈ ದೇಶಕ್ಕೆ ಉಳಿಗಾಲ ಇಲ್ಲ ಅನ್ನೋದು ಇವತ್ತು ನಾವು ಸ್ಪಷ್ಟಪಡಿಸ್ತೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮೋದಿಗಾಗಿ ಬೈಕ್ ರ್ಯಾಲಿ, ದೇಶಕ್ಕಾಗಿ ಮೋದಿಗೆ ಮತ ನೀಡಲು ಮನವಿ, ನೂರಾರು ಕಾರ್ಯಕರ್ತರು ಭಾಗಿ. ಪಾಕಿಸ್ತಾನದ ಪ್ರಧಾನಿಯನ್ನು ಬೆಂಬಲಿಸಿದ ಪ್ರಾಧ್ಯಾಪಕ, ಬಿಎಲ್ಡಿ ಸಂಸ್ಥೆಯ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಾಪಕನಿಂದ ದೇಶದ್ರೋಹ, ಎಬಿವಿಪಿ ಆರ್ಭಟಕ್ಕೆ ಮಂಡಿಯೂರಿದ ನಾಲಾಯಕ. ಭಾರತದ ಹೆಮ್ಮೆಯ ಪುತ್ರ ಅಭಿನಂದನ್ ಮರಳಿ ತವರಿಗೆ, ಕೋಲಾರ ಪಟ್ಟಣದಲ್ಲಿ ಸಂಭ್ರಮಾಚರಣೆ. ಪತ್ನಿ ಅಥವಾ ಸಹೋದರನಿಗೆ ಟಿಕೆಟ್ ನೀಡಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ವಿಜಯಪುರಕ್ಕೆ ಆಗಮನ, ನಾಗಠಾಣ ಶಾಸಕ ದೇವಾನಂದ ಚವ್ಹಾಣ್. ರಸ್ತೆ ಬಿಟ್ಟು ಗಟಾರ್ಗೆ ಇಳಿದ ಬಸ್ಸು, ಸ್ಟೀಯರಿಂಗ್ ಕಟ್ ಆಗಿ ಘಟನೆ, ಇಂಡಿಯ ಇಂಚಗೇರಿ ಬಳಿ ಘಟನೆ. ಸಮರ್ಪಕ ಕುಡಿಯುವ ನೀರು ಪೂರೈಕೆಗೆ ಆಗ್ರಹಿಸಿ ಮಂಟೂರು ರಸ್ತೆ ನಿವಾಸಿಗಳಿಂದ ರಸ್ತೆತಡೆ ಪ್ರತಿಭಟನೆ. ರೈತರ ಸಂಕಷ್ಟವನ್ನು ಸರ್ಕಾರಗಳು ಮರೆತಿವೆ, ಅಧಿಕಾರದ ಮದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಬಂದಿದೆ, ಚಾಮರಾಜ್ ಮಾಲಿಪೇಟೆಲ್ ಆಕ್ರೋಶ. ಮತ್ತೆ FM ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ FM ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato.